ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ತುಂಬ ಖುಷಿಯಾಯಿತು ರಾಮ್ ಅಂತ ರಾಮ್ ಕೆನ್ನೆನ ಹಿಟ್ಟಿನ ಕೈಯಿಂದ ಮುಟ್ಟಿ, ಅಯ್ಯಯ್ಯೋ ರಾಮ್ ಮುಖ ಎಲ್ಲ ಹಿಟ್ಟಾಗೋಯ್ತು, ಪ್ಲೀಸ್ ಬೈಕೋಬೇಡ, ಇರು ಇರು ಒರೆಸ್ತೀನಿ ಅಂತ ಮತ್ತೊಂದು ಕೈಯಿಂದ ಒರೆಸಿ, ಅಯ್ಯಯ್ಯೋ ಇನ್ನೂ ಹಿಟ್ಟಾಗೋಯ್ತು, ಎರಡೂ ಕೈ ಹಿಟ್ಟಾಗಿರೋದು ಗೊತ್ತೇ ಆಗಲಿಲ್ಲ ಕಣೋ, ಪ್ಲೀಸ್ ಕಣೋ ಬೈಕೋಬೇಡ, ಕ್ಷಮಿಸ್ಬಿಡು ಅಂತಾಳೆ ಪ್ರೇಮ. ನನ್ನ ಮುಖಕ್ಕೆ ಹಿಟ್ಟು ಬಳಿತೀಯಾ ಅಂತ ರಾಮ ತನ್ನ ಕೈಯನ್ನು ಹಿಟ್ಟು ಮಾಡಿಕೊಂಡು ಪ್ರೇಮನ ಓಡಿಸ್ಕೊಂಡು ಹೋಗ್ತಾನೆ. ನಾನು ಬೇಕು ಅಂತ ಮಾಡಿಲ್ಲ ರಾಮ್, ನನಗೆ ಹಚ್ಚಬೇಡ ಅಂತಾಳೆ ಪ್ರೇಮ. ಪ್ರೇಮ ನಿಂತ್ಕೊ ಅಂತ ಅವಳ ಹತ್ರ ಬಂದು ಅವಳ ಕೈ ಹಿಡ್ಕೋತಾನೆ. ಪ್ಲೀಸ್ ರಾಮ್ ಬಿಟ್ಬಿಡು ಅಂತಾಳೆ ಪ್ರೇಮ. ಪ್ಲೀಸ್ ಅಂದರೂ ಬಿಡಲ್ಲ ಅಂತಾನೆ ರಾಮ್. ಗೊತ್ತಾಗದೆ ಮಾಡಿದ್ದು ಅಂತ ಸೆರಗಿಂದ ಅವನ ಕೆನ್ನೆನ ಒರೆಸಿ, ಪ್ಲೀಸ್ ಬಿಡು ರಾಮ್ ಅಂತಾಳೆ ಪ್ರೇಮ. ನೀನೇ ಮುಖಕ್ಕೆ ಹಚ್ಚಿ ನೀನೇ ಒರೆಸ್ದೆ ಅಂತ ಬಿಡ್ತಾ ಇದ್ದೀನಿ ಅಂತಾನೆ ರಾಮ್. ಆಗ ಮಹೇಶ್ವರಿ ಅವರಿಬ್ಬರನ್ನ ನೋಡ್ತಾ ನಿಂತ್ಕೋತಾರೆ. ಪ್ರೇಮ ಹೋಗಬೇಕು ಅನ್ನುವಾಗ ಪ್ರೇಮ ಒಂದು ನಿಮಿಷ ಅಂತಾನೆ ರಾಮ್. ಏನು ರಾಮ್ ಅಂತಾಳೆ ಪ್ರೇಮ. ನಾನು ನಿನಗೆ ಒಂದು ವಿಷಯ ಹೇಳಬೇಕಿತ್ತು ಅಂತ ರಾಮ್ ಅಂದಾಗ, ಏನು ವಿಷಯ ಅಂತಾಳೆ ಪ್ರೇಮ. ಕೋರ್ಟ್ಗೆ ನಿನ್ನ ಸಿಕ್ಕಾಕ್ಸೋಕೆ ಅಂತ ಒಬ್ಬ ಬಾಯ್ ಫ್ರೆಂಡ್ ಬಂದಿದ್ನಲ್ಲ, ಅವನ್ನ ಸೆಟ್ ಮಾಡಿಸಿದ್ದೆ ಸ್ನೇಹ ಅಂತಾನೆ ರಾಮ್. ಆಗ ಮಹೇಶ್ವರಿ ಶಾಕ್ ಆಗ್ತಾರೆ. ಏನು ಹೇಳ್ತಿದ್ಯಾ ರಾಮ್ ಅಂತಾಳೆ ಪ್ರೇಮ. ನಿಜ ಪ್ರೇಮ, ಇದಕ್ಕೆಲ್ಲ ಕಾರಣ ಸ್ನೇಹನೇ, ಇದ್ರ ಹಿಂದೆ ಅವಳ ಕೈವಾಡನೇ ಇರೋದು. ನೀನು ಇನ್ಮೇಲೆ ಏನೂ ವರಿ ಮಾಡ್ಕೋಬೇಡ ಪ್ರೇಮ, ಇನ್ಮೇಲೆ ಈ ಥರ ಆಗೋದಿಲ್ಲ, ಆಗೋದಕ್ಕೆ ನಾನು ಬಿಡೋದು ಇಲ್ಲ ಅಂತಾನೆ ರಾಮ್. ನಾನು ಆ ಸ್ನೇಹಂಗೆ thanks ಹೇಳಬೇಕು ರಾಮ್ ಅಂತಾಳೆ ಪ್ರೇಮ. ನೀನು thanks ಹೇಳುವಂಥದ್ದು ಏನು ಮಾಡಿದಾಳೆ ಅವಳು? ಅವಳು ಮಾಡಿರೋದೆಲ್ಲ ಬರೀ ಕೆಟ್ಟ ಕೆಲಸನೇ ಅಂತಾನೆ ರಾಮ್. ಅದು ನಿಜನೇ, ಅವಳು ಈ ಸಂದರ್ಭನ ಸೃಷ್ಟಿ ಮಾಡದೆ ಹೋಗಿದ್ರೆ, ನನ್ನ ಕೋರ್ಟ್ ಕಟಕಟೆಯಲ್ಲಿ ನಿಲ್ಲಿಸದೆ ಹೋಗಿದ್ರೆ ನಿನಗೆ ನನ್ನ ಮೇಲೆ ಎಷ್ಟು ನಂಬಿಕೆ ಇದೆ ಅನ್ನೋದು ನನಗೆ ಗೊತ್ತಾಗ್ತಾನೇ ಇರಲಿಲ್ಲ ಅಂತಾಳೆ ಪ್ರೇಮ. ಪ್ರೇಮ, ನಾನಿನ್ನ ಚೈಲ್ಡ್ಹುಡ್ ಡೇಸಿಂದ ನೋಡ್ತಿದ್ದೀನಿ, you are my be first and best friend. ನೀನೇನು ಅಂತ ನನಗೆ ಚೆನ್ನಾಗಿ ಗೊತ್ತು, ನೀನು ಈ ಥರ ತಪ್ಪು ಮಾಡಿರಲ್ಲ ಅಂತ ಪಕ್ಕ ಗೊತ್ತಿತ್ತು ನನಗೆ ಅಂತಾನೆ ರಾಮ್. ಅದನ್ನೆಲ್ಲ ಮಹೇಶ್ವರಿ ನೋಡ್ತಿರ್ತಾರೆ. ಸರಿ, ನನಗೆ ಲೇಟ್ ಆಗ್ತಿದೆ, ನಾನು ಹೊರಡ್ತೀನಿ ಅಂತಾನೆ ರಾಮ್. ಆಗ ಗೆಜ್ಜೆನ ಬಡ್ದು ಸೌಂಡ್ ಮಾಡ್ತಾಳೆ ಪ್ರೇಮ. ಆಗ ತಿರುಗಿ ನೋಡ್ತಾನೆ ರಾಮ್. ಅದು ಕಾಲ್ಗೆಜ್ಜೆ ಸರಿಯಾಗಿ ಹಾಕಿದ್ವಯಾ ಇಲ್ವಾ ಅಂತ ಚೆಕ್ ಮಾಡಿದೆ ಅಂತಾಳೆ ಪ್ರೇಮ. ಆಗ ರಾಮ್ ಬಂದು ಅವಳನ್ನೇ ನೋಡ್ತಾನೆ. ಯಾಕೆ ಹಾಗೆ ನೋಡ್ತಿದ್ಯಾ ರಾಮ್ ಅಂತಾಳೆ ಪ್ರೇಮ. ಕಾಲ್ಗೆಜ್ಜೆ ಸೌಂಡ್ ಮಾಡಿ ಡಿಸ್ಟರ್ಬ್ ಮಾಡ್ತಿದ್ಯಾ, ಮಾಡ್ತೀಯ ಮಾಡ್ತೀನಿ ನಿನಗೆ ಅಂತಾನೆ ರಾಮ್. ಆಗ ಪ್ರೇಮ ಓಡಿ ಬರ್ತಾಳೆ. ತಪ್ಪಿಸ್ಕೊಂಡು ಹೋಗೋಕ್ಕೆ ಚೆನ್ನಾಗಿ ಕಲ್ತಿದ್ಯಾ ಅಲ್ವಾ ಅಂತಾನೆ ರಾಮ್. ನಾನು ಅಂದರೆ ಏನು ಸುಮ್ಮನೆನಾ, I love you Ram ಅಂತಾಳೆ ಪ್ರೇಮ. ಹೋಗ್ತಾಳೆ. ರಾಮ್ ನಗ್ತಾನೆ. ಈ ಪ್ರೇಮನ ಹೀಗೆ ಬಿಟ್ಟರೆ ನನ್ನ ಮಗನ್ನ ಪೂರ್ತಿಯಾಗಿ ಬುಟ್ಟಿಗೆ ಹಾಕ್ಕೋತಾಳೆ ಅಂತಾಳೆ ಮಹೇಶ್ವರಿ. ಈಚೆ ಸ್ನೇಹ ರಾಣಿ ಹತ್ರ ಬಂದು, ಯಾಕೆ ಅಳ್ತಿದ್ಯಾ, ಕಂಗ್ರ್ಯಾಚುಲೇಷನ್ಸ್, ನಿಮ್ಮ ತಂದೆಗೆ ಲಿವರ್ ಟ್ರಾನ್ಸ್ಪ್ಲಾಂಟ್ ಸಕ್ಸಸ್ಫುಲ್ಲಾಗಿ ಆಗಿದೆ, he is out of danger ಅಂತಾಳೆ. ಅಪ್ಪಂಗೆ ಆಪ್ರೇಷನ್ ಆಯಿತಾ ಅಂತಾಳೆ ರಾಣಿ. ಆಯಿತು, ಅವರಿಗೆ ಇದ್ದಿದ್ದ ತೊಂದರೆನೂ ದೂರ ಆಯಿತು, ಅವರನ್ನು ವಾರ್ಡ್ಗೆ ಶಿಫ್ಟ್ ಮಾಡಿದ್ದೀವಿ, ಇನ್ನು ಒಂದು ಎರಡು ಮೂರು ಗಂಟೆಯಲ್ಲಿ ಅವರಿಗೆ ಪ್ರಜ್ಞೆ ಬರುತ್ತೆ, ನಾನು ಅವರಿಗೆ ಹೇಳಿದ್ದೀನಿ, ನೀವು ಒಳಗಡೆ ಹೋಗಿ ನೋಡಿ ಅಂತಾಳೆ ಸ್ನೇಹ. ಮೇಡಮ್ ಅಂತಾಳೆ ರಾಣಿ. Thanks ಎಲ್ಲ ಆಮೇಲೆ ಹೇಳಿ, ನೀವು ಮೊದಲು ಹೋಗಿ ಒಳಗಡೆ ನೋಡಿ ಅಂತಾಳೆ ಸ್ನೇಹ. ರಾಣಿ ಮತ್ತು ರಾಣಿ ಅಮ್ಮ ಒಳಗೆ ಬರ್ತಾರೆ. ಅಪ್ಪ ಅಪ್ಪ ಅಂತಾಳೆ ರಾಣಿ. ರೀ ಅಂತಾರೆ ಅಮ್ಮ. ಇದೇನಿದು, ಚೆಕಪ್ಗೆ ಅಂತ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಆಪ್ರೇಷನ್ನೇ ಮಾಡಿದ್ವಿ ಅಂತ ಇದ್ದಾಳಲ್ವೇ ಅಂತಾರೆ ಅಮ್ಮ. ನನಗೂ ಅರ್ಥ ಆಗ್ತಿಲ್ಲ ಅಮ್ಮ, ರಾಮಣ್ಣನೇ ಏನೋ ಸಹಾಯ ಮಾಡಿರಬೇಕು ಅಂತಾಳೆ ರಾಣಿ. ಆಗ ನರ್ಸ್ ಬಂದು ಆಪ್ರೇಷನ್ ಬಿಲ್ ಇದು ಕೌಂಟರಲ್ಲಿ ಕಟ್ಬಿಡಿ ಅಂತಾಳೆ. ಹದಿನಾಲ್ಕು ಲಕ್ಷನಾ ಅಂತಾಳೆ ರಾಣಿ. ಇದಿನ್ನೂ ಕಮ್ಮಿನೇ, ನಲ್ವತ್ತು ಲಕ್ಷದವರೆಗೂ ಆಗುತ್ತೆ, ನಿಮಗೆ ಡಿಸ್ಕೌಂಟ್ ಕೊಟ್ಟಿರೋದು, ಪ್ಲೀಸ್ ಹೋಗಿ ಬಿಲ್ ಪೇ ಮಾಡಿ ಅಂತಾಳೆ ಸಿಸ್ಟರ್. ಅಯ್ಯೋ ದೇವ್ರೆ, ಇಷ್ಟೊಂದು ಹಣ ಹೇಗೆ ಕಟ್ಟಲಿ ಸಿಸ್ಟರ್, ನಮಗೆ ಆಪ್ರೇಷನ್ ಮಾಡ್ತಾರೆ ಅಂತಲೇ ಗೊತ್ತಿರಲಿಲ್ಲ, ದಿಢೀರಾಗಿ ಇಷ್ಟೊಂದು ಹಣ ಕಟ್ಟು ಅಂದರೆ ಅಂತಾಳೆ ರಾಣಿ. ನಮಗೆ ಅದೆಲ್ಲ ಗೊತ್ತಿಲ್ಲ, ನೀವು ಹೋಗಿ ದುಡ್ಡು ಕಟ್ಟಿ ಅಂತಾಳೆ ನರ್ಸ್. ಆಗ ಸ್ನೇಹ ಬಂದು, ನರ್ಸ್ ಬಿಲ್ ಇವರಿಗೆ ಕೊಡೋಕೆ ಯಾರು ಹೇಳಿದರು ನಿಮಗೆ, ಯಾಕೆ ಕೊಟ್ರಿ ಅಂತಾಳೆ. ಸಾರಿ ಮೇಡಮ್ ಅಂತಾಳೆ ಸಿಸ್ಟರ್. ಬಿಲ್ನ ತಂದು ಟೇಬಲ್ ಮೇಲೆ ಇಡಿ ಅಂದೆ, ಇವ್ರಿಗೆ ಕೊಡಿ ಅನ್ನ. ರಾಣಿ ನನಗೆ ತುಂಬ ಬೇಕಾದವರು, ಅವರು ಈ ಬಿಲ್ ಕಟ್ಟೋ ಅವಶ್ಯಕತೆ ಇಲ್ಲ, ಹೇಳಿದ ಒಂದು ಕೆಲಸನೂ ಸರಿಯಾಗಿ ಮಾಡಲ್ಲ ಅಲ್ವಾ ಅಂತಾಳೆ ಸ್ನೇಹ. ಆಗ ಧನರಾಜ್ ಬಂದು, ಹಾಯ್ ಹೇಗಿದ್ದೀರಾ, ಇನ್ನು ಎರಡು ಮೂರು ಗಂಟೆ ಕಾಲ ಅಷ್ಟೇ ಪ್ರಜ್ಞೆ ಬರುತ್ತೆ, ಎರಡು ಮೂರು ತಿಂಗಳು ರೆಸ್ಟ್ ಮಾಡಿದರೆ ಸಾಕು, ನಿಮ್ಮ ತಂದೆ ಮೊದಲಿನ ಥರ ಆರಾಮಾಗಿ ಓಡಾಡ್ಕೊಂಡಿರ್ಬೋದು ಅಂತಾರೆ. ಡಾಕ್ಟರ್ ನಿಮಗೆ ಹೇಗೆ thanks ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ ಅಂತಾಳೆ ರಾಣಿ. ನೀವು ನಮ್ಮ ಪಾಲಿನ ದೇವರು ಅಂತಾರೆ ಅಮ್ಮ. ಏನೇ thanks ಹೇಳೋದಿದ್ರು ಇಲ್ಲಿ ನಿಂತಿದ್ದಾರಲ್ಲ ಸ್ನೇಹ, ಇವ್ರಿಗೆ ಹೇಳಿ, ಇವರೇ ಆಪ್ರೇಷನ್ ಮಾಡಲೇಬೇಕು ಅಂತ ಫೋರ್ಸ್ ಮಾಡಿದ್ದು. ರಾಣಿ ನಮ್ಮ ಹುಡುಗಿ, ಅವಳ ತಂದೆ ಆಪ್ರೇಷನ್ಗೆ ಒಂದು ರೂಪಾಯಿನೂ ತಗೋಬಾರ್ದು ಅಂತ ಸ್ಟ್ರಿಕ್ಟಾಗಿ ಹೇಳಿದ್ದೇನೆ ಸ್ನೇಹ. ಅಷ್ಟೇ ಅಲ್ಲ, ಲಿವರ್ ಡೋನರ್ನ ಹುಡುಕಿದ್ದು, ಅವರಿಗೆ ಪೇ ಮಾಡಿದ್ದು ಎಲ್ಲ ಸ್ನೇಹನೇ. ನಿಜ ಹೇಳಬೇಕು ಅಂದರೆ ನಿಮ್ಮ ಪಾಲಿಗೆ ನನ್ನ ಮಗಳು ಸ್ನೇಹ ದೇವರಾಗಿ ಬಂದಳು ಅಂತಾರೆ ಧನರಾಜ್. ನಿಮ್ಮ ಋಣನ ನಾನು ಅಂತ ರಾಣಿ ಅಮ್ಮ ಸ್ನೇಹ ಕಾಲಿಗೆ ಬೀಳೋಕೆ ಹೋಗ್ತಾರೆ. ಛೇ ಛೇ, ಏನು ಮಾಡ್ತಿದ್ದೀರಾ ನೀವು, ನನ್ನ ಕಾಲಿಗೆ ಬೀಳೋದಾ, ನನಗೆ ಪಾಪ ಸುತ್ಕೊಳ್ಳುತ್ತೆ ಅಂತ ಫೈಲ್ ನೋಡಿ ನರ್ಸ್ ಇದರಲ್ಲಿರೋ ಮೆಡಿಸಿನ್ನ ಒಂದು ತಿಂಗಳಾಗುವಷ್ಟು ಫ್ರೀಯಾಗಿ ಇವರಿಗೆ ಕೊಡಿ, ಈ ಬಿಲ್ನ ತಂದು ನನ್ನ ಟೇಬಲ್ ಮೇಲೆ ಇಡಿ, ಓಕೆ ರಾಣಿ, ನಿಮ್ಮ ತಂದೆನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಸ್ನೇಹ ಈಚೆ ಬಂದು, ಲಾಭ ಇಲ್ಲದೆ ಈ ಸ್ನೇಹ ಯಾವ ಕೆಲಸನೂ ಮಾಡಲ್ಲ ಅಂತಾಳೆ. ಈಚೆ ಭರತ್ ದೇವಸ್ಥಾನದ ಕಮಿಟಿಯವರ ಹತ್ರ, ಜಾತ್ರಾ ಮಹೋತ್ಸವಕ್ಕೆ ಇನ್ನು ಮೂರೇ ದಿನ ಇದೆ, ದೇವಸ್ಥಾನದ ಪ್ರತಿಯೊಂದು ಮೂಲೆಯಲ್ಲೂ ಹೈ ಡೆಫಿನೇಷನ್ ಸಿ ಸಿ ಕ್ಯಾಮೆರಾಗಳು ಇನ್ಸ್ಟಾಲ್ ಆಗಿರಬೇಕು, ಸೆಕ್ಯೂರಿಟಿ ವಿಷಯದಲ್ಲಿ ಕಾಂಪ್ರಮೈಸ್ ನನಗೆ ಇಷ್ಟ ಆಗಲ್ಲ ಅಂತಾನೆ. ಆಯಿತು ಸರ್, ನೀವು ಹೇಳಿದ್ದೆಲ್ಲ ಪಾಲಿಸ್ತೀವಿ ಅಂತಾರೆ ಕಮಿಟಿಯವರು. ಆಗ ಕಿಟ್ಟಿ ಗಾಡೀಲಿ ಬಂದು ಇಳಿತಾನೆ. ಬಾ ಕಿಟ್ಟಿ, ರವಿ ನೀವು ಇವ್ರ ಜೊತೆ ಹೋಗಿ ಇಲ್ಲಿನ ಸಿಸ್ಟಮ್ ಎಲ್ಲ ಚೆಕ್ ಮಾಡಿ, ಕಿಟ್ಟಿ ಬಂದಿದ್ದಾನೆ, ನನಗೆ ಅವನ ಜೊತೆ ಮಾತಾಡೋದಿದೆ, it's A private ಅಂತಾನೆ ಭರತ್. ಓಕೆ ಸರ್ ಬನ್ನಿ ಅಂತ ರವಿ ಹೋಗ್ತಾನೆ. ಬಾ ಕಿಟ್ಟಿ, ಹೆದರ್ಕೋಬೇಡ, ನಾನು ನಿನಗೆ ಏನು ಮಾಡಲ್ಲ ಅಂತಾರೆ ಭರತ್. ಹಾಂ ಸರ್, ನಿಮ್ಮ ಬಗ್ಗೆ ತಿಳ್ಕೊಂಡಿದ್ದೀನಿ, ನೀವು ಅಮಾಯಕರಿಗೇನು ಮಾಡಲ್ವಂತೆ ಅಂತಾನೆ ಕಿಟ್ಟಿ. ಆಗ ಭರತ್ ಜೋರಾಗಿ ನಗ್ತಾ, ಅಮಾಯಕ ನೀನು, ಅಂದಹಾಗೆ ಆ ಗರುಡಂಗೆ ಚೂರಿ ಹಾಕಿದ್ನಲ್ಲ ಅವನ ಬಗ್ಗೆ ಏನಾದರೂ ಗೊತ್ತಾ ನಿನಗೆ ಅಂತಾನೆ ಭರತ್. ಇಲ್ಲ ಸರ್ ಅಂತಾನೆ ಕಿಟ್ಟಿ. ಅವನ ಬಗ್ಗೆ ಏನಾದರೂ ಕ್ಲೂ ಸಿಕ್ಕಿದರೆ ಇಮಿಡಿಯೇಟಾಗಿ ನನಗೆ ಹೇಳಬೇಕು ಅಂತಾನೆ ಭರತ್. ಹಾಂ ಸರ್, ನಾನು ನಿಮ್ಮ ಬರ್ತೀನಿ ಸರ್ ಅಂತ ಕಿಟ್ಟಿ ತಿರುಗುವಾಗ ಹಿಂದಿನಿಂದ ಅವನ ಶರ್ಟ್ನ ಹಿಡ್ಕೋತಾನೆ ಭರತ್. ಆಗ ಕಿಟ್ಟಿ ತಿರುಗ್ತಾನೆ. ಇದು ಇರು ಕಿಟ್ಟಿ, ಯಾಕೆ ಅವಸರ, ಅರ್ಜೆಂಟೆ ಎಲ್ಲಾದರೂ ಹೋಗಬೇಕಿತ್ತ? ಆ ಚೂರಿ ಹಾಕಿದವನು ಸುಪಾರಿ ಕೊಟ್ಟವನು ಯಾರು ಅಂತ ಬಾಯಿ ಬಿಟ್ಟಿದ್ದಾನೆ. ಸುಪಾರಿ ಕೊಟ್ಟವನ ಹೆಸರು ಕಾ ಇಂದ ಶುರುವಾಗುತ್ತೆ, ಕಾ ಇಂದ ಶುರುವಾಗೋ ಹೆಸರು ಅಂದರೆ ಕಿರಣ್ ಅಂತಂದ ಅವನು ಅಂತಾನೆ ಪ್ರತಾಪ್. ಇರ್ಬೋದು ಸರ್ ಇರ್ಬೋದು ಅಂತಾನೆ ಕಿಟ್ಟಿ. ಛೇ ಛೇ ಇಲ್ಲ, ಟ ಟಾ ಟಿ ಟಿ, ಏಯ್ ನಿನ್ನ ಹೆಸರು ಕೀಯಿಂದ ತಾನೇ ಶುರುವಾಗೋದು, ಕೀ ಫಾರ್ ಕಿಟ್ಟಿ. ಆ ಗರುಡನ ನೀನೇ ಹಾಕಿಬಿಟ್ಟು ಮಹಾದೇವನ ಜೈಲಿಗೆ ಕಳ್ಸೋಕೆ ನೋಡಿದೆ, ಅವನ ಮನೇಲೇ ತಿಂದು ಅವನಿಗೆ ಆಫ್ ಇಡ್ತೀಯಲ್ಲೋ, ಎಂಥ ನನ್ನ ಮಗನು ನೀನು, ಏನೋ ಸ್ಕೆಚ್ಚು ನಿಂದು ಅಂತಾರೆ ಭರತ್. ಆಗ ಕಿಟ್ಟಿ, ದಯವಿಟ್ಟು ನನ್ನ ಕ್ಷಮಿಸಿ ಸರ್, ನಿಮ್ದು ಅಮ್ಮಯ್ಯ ಅಂತೀನಿ, ಆ ಮಹಾದೇವನಿಗೆ ಮಾತ್ರ ಹೇಳಬೇಡಿ ಸರ್, ಮಹಾದೇವನಿಗೆ ಗೊತ್ತಾದರೆ ನನ್ನ ಕತ್ತರ್ಸಾಕ್ಬಿಡ್ತಾನೆ ಸರ್, ಸರ್ ತಪ್ಪಾಯ್ತು ಸರ್, ಅದು ನನ್ನಕ್ಕ ಮಹೇಶ್ವರಿಗೂ ಗೊತ್ತಿಲ್ಲ ಸರ್, ಗೊತ್ತಾದರೆ ಪ್ರಾಣನೇ ಬಿಟ್ಬಿಡ್ತಾಳೆ ಸರ್, ನೀವೇನೇ ಹೇಳಿದರೂ ಕೇಳ್ತೀನಿ ಸರ್, ನೀವೇನೇ ಹೇಳಿದರೂ ಮಾಡ್ತೀನಿ, ದಯವಿಟ್ಟು ನನ್ನ ಕ್ಷಮಿಸಿ ಸರ್, ಪ್ಲೀಸ್ ಸರ್ ಪ್ಲೀಸ್ ಅಂತ ಅವ್ರ ಕಾಲನ್ನು ಹಿಡ್ಕೋತಾನೆ. ಎದ್ದೇಳೋ ಮೇಲೆ ನಾನು ಏನೇ ಹೇಳಿದರೂ ಮಾಡ್ತೀಯಾ ಅಂತಾನೆ ಭರತ್. ಮಾಡ್ತೀನಿ, ಏನು ಹೇಳಿ ಸರ್ ಅಂತಾನೆ ಕಿಟ್ಟಿ. ಇನ್ನೊಂದು ಸಲ ಇಂಥ ಕೆಲಸ ಮಾಡಬೇಡ, ಇಂಥ ಕೆಲಸಕ್ಕೆ ಕೈ ಹಾಕಿದರೆ ಪರಿಣಾಮ ನೆಟ್ಟಗಿರಲ್ಲ, ನೀನೇನು ಮಾಡಬೇಕು ಅನ್ನೋದನ್ನು ಸಮಯ ಬಂದಾಗ ಹೇಳ್ತೀನಿ, ಈಗ ನೀನು ಹೊರಡು ಅಂತಾನೆ ಭರತ್. ಹೊರಡ ಸರ್ ಅದು ಅಂತಾನೆ ಕಿಟ್ಟಿ. ಹೊರಡು ಅಂದೆ ಅಂತಾನೆ ಭರತ್. ಕಿಟ್ಟಿ ಅಲ್ಲಿಂದ ಬರ್ತಾನೆ. ಈಚೆ ಕಲ್ಯಾಣಿ ಟೆನ್ಷನ್ ಇರ್ತಾರೆ. ಆಗ ಮಹಾದೇವ ಮತ್ತು ರಾಮ್ ಬರ್ತಾರೆ. ರಾಮ್ ಹೋಗಿದ್ದ ಕೆಲಸ ಏನಾಯಿತು, ಅವರಿಗೆ ಒಪ್ಪಿಗೆ ಅಂತ ಅಂತಾರೆ ಮ ಕಲ್ಯಾಣಿ. ಮಕ್ಕಳು ಫೀಲ್ಡ್ಗೆ ಇಳಿದ ಮೇಲೆ ಮ್ಯಾಚ್ ಸುಮ್ಮನೆ ಬಿಡ್ತೀವಾ, ಹುಡುಗ ನಮ್ಮವನೇ ಅಂತಾನೆ ಮಹಾದೇವ. ದೊಡ್ಡಮ್ಮ, ಹುಡುಗ ಮದುವೆಗೆ ಡಬಲ್ ಓಕೆ ಅಂದಿದ್ದಾನೆ ಅಂತಾನೆ ರಾಮ್. ಆಗ ಪಂಚಮಿ, ಕಾವ್ಯ, ಪ್ರೇಮ ಖುಷಿಯಿಂದ ನಗ್ತಾರೆ. ದೊಡ್ಡ ತಲೆಭಾರ ಇಳ್ದಂಗಾಯ್ತು, ದೇವ್ರು ದೊಡ್ಡವನು ಅಂತಾರೆ ಶ್ರೀಧರ್. ಮಹೇಶ್ವರಿ ಸಿಟ್ಟಾಗ್ತಾರೆ. ನಮ್ಮ ಪಂಚಮಿ ಮನಸಾರೆ ಇಷ್ಟಪಟ್ಟಿದ್ದ ಹುಡುಗ ಕೈ ಜಾರೋಕೆ ಬಿಟ್ಟೆ ಬಿಡ್ತೀವ ನಾವು, ಅವರಂತೂ ಒಪ್ಕೊಂಡಾಯ್ತು, ಇನ್ನೇನಿದ್ರು ಡಾಮ್ ಡೂಮ್ ಅಂತ ಮದುವೆ ಮಾಡಿಸೋದೆಯ, ಏನಂತೀಯವ ಅಂತಾನೆ ಮಹಾದೇವ. ಪಂಚಮಿ ಮಹಾದೇವನ ತಪ್ಕೋತಾಳೆ. ಪಂಚಮಿ, ನನ್ನ ಕ್ಷಮಿಸ್ಬಿಡವ್ವ, ನನ್ನಿಂದ ನೀನು ಇಷ್ಟೆಲ್ಲ ಅನುಭವಿಸಬೇಕಾಗಿ ಬಂತು ಅಂತಾನೆ ಮಹಾದೇವ. ಈ ವಿಷಯ ಕೇಳಿ ನನಗೂ ತುಂಬ ಸಂತೋಷವಾಯಿತು. ಒಂದು ವಿಷಯ ಹೇಳೋದನ್ನು ಮರ್ತ್ಬಿಟ್ಟಿದ್ದೆ ಅಕ್ಕ, ಆಗಲೇ ನಮ್ಮ ಬಿಗ್ರು ಫೋನ್ ಮಾಡಿದರು, ಅದೇ ನಮ್ಮ ಪ್ರೇಮ ಅಪ್ಪ ಅಮ್ಮ ಆಗಲೇ ನಿಮಗೆ ಫೋನ್ ಮಾಡಿದ್ರಂತೆ, ನೀವ್ಯಾರೂ ತೆಗಿಲಿಲ್ಲ ಅಂತ ನನಗೆ ಫೋನ್ ಮಾಡಿದರು ಅಂತಾರೆ. ಏನಂತೆ ಮಹೇಶ್ವರಿ ಅಂತಾರೆ ಕಲ್ಯಾಣಿ. ಅವರೇನೋ ಹರಕೆ ಹೊತ್ತಿದಾರಂತೆ, ಮನೆ ಹೆಣ್ಮಕ್ಳು ತವ್ರ ಮನೆಯಲ್ಲಿ ಬೆಳಿಗ್ಗೆ ಸಂಜೆ ದೀಪ ಹಚ್ಚಬೇಕಂತೆ, ಅದಕ್ಕೆ ಹೆಣ್ಮಕ್ಳನ್ನು ಕಳಿಸ್ಕೊಡ್ತೀರಾ ಅಂತ ಕೇಳ್ಕೊಂಡ್ರು ಅಂತಾರೆ ಮಹೇಶ್ವರಿ. ದೇವ್ರ ವಿಷಯ ಹರಕೆ ಅಂತ ಬೇರೆ ಹೇಳ್ತಿದ್ದಾರೆ, ಕಳಿಸೋಣ ಬಿಡಿ, ಮಕ್ಕಳು ಖುಷಿಯಾಗಿರ್ತಾರೆ ಅಂತಾರೆ ಶ್ರೀಧರ್. ಕಾವ್ಯ ಪ್ರೇಮ ಹೋಗಮ್ಮ, ನಿಮ್ಮ ಲಗೇಜ್ ಪ್ಯಾಕ್ ಮಾಡ್ಕೊಂಡು ಹೊರಡಿ ಅಂತಾರೆ ಕಲ್ಯಾಣಿ. ಕಾವ್ಯ ಖುಷಿಯಿಂದ ಸರಿ ಅತ್ತೆ ಅಂತಾಳೆ. ಚಿಕ್ಕಮ್ಮ ಕಾವ್ಯನೂ ಹೋಗ್ಬೇಕಂತ ಅಂತಾನೆ ಮಹಾದೇವ. ಇದೇನೋ ಮಹಾದೇವ ಹೀಗೆ ಕೇಳ್ತಿದ್ಯಾ, ಕಾವ್ಯ ಮದುವೆ ಆಗಬೇಕು ಅಂತ ಆಗಿದ್ದಲ್ಲ, ಅಚಾನಕ್ಕಾಗಿ ಆಗಿದ್ದಲ್ವೇನೋ, ಪಾಪ ಅವ್ರ ತವ್ರ ಮನೆಯವರು ಮಗಳನ್ನು ಮಿಸ್ ಮಾಡ್ಕೋತಾ ಇರಲ್ವಾ ಅಂತಾರೆ ಮಹೇಶ್ವರಿ. ಮಹಾದೇವು ಏನಾಯಿತು, ಯಾಕೋ ಒಂಥರ ಇದೆಯಾ ಅಂತಾರೆ ಕಲ್ಯಾಣಿ. ಯಾಕೂ ಇಲ್ಲ, ಹಂಗೆ ಕೇಳಿದೆ ಅಷ್ಟೇ, ಈ ಕಾಡು ರಾಕ್ಷಸಿಗೆ ನನ್ನ ಕಾಟ ತಪ್ಪಿದರೆ ಸಾಕು ಅನ್ನಿಸ್ತಾಯಿತ್ತು, ಮುಖ ನೋಡು ನನ್ನ ಕಾ ಹೆಡ್ಲೈಟ್ ಥರ ಬೆಳಗ್ತೈತೆ ಅಂತ ಮಹಾದೇವ ಯೋಚನೆ ಮಾಡ್ತಾನೆ. ಪ್ರೇಮ ಯಾಕೆ ಹೀಗೆ ನಿಂತಿದ್ಯಾ, ಏನು ಯೋಚನೆ ಮಾಡ್ತಿದ್ಯಾ ಅಂತಾರೆ ಕಲ್ಯಾಣಿ.
ಅದು ಅತ್ತೆ, ನಾನು ಇಲ್ಲಿಂದಾನೇ ಓಡಾಡ್ತಾ ಹರಕೆ ತೀರಿಸ್ಬೋದಾ ಅಂತ ಅಂತಾಳೆ ಪ್ರೇಮ. ಅದು ಹೆಂಗಾಗುತ್ತಕ್ಕ, ಅವ್ರ ಮನೆ ಹರಕೆ ಅಂದಮೇಲೆ ಅವ್ರ ಮನೇಲೇ ತೀರಿಸ್ಬೇಕಲ್ವಾ ಅಂತಾರೆ ಮಹೇಶ್ವರಿ. ಪ್ರೇಮ, ದಿನಾ ಓಡಾಡೋದು ಅಂದರೆ ತುಂಬ ಕಷ್ಟ ಆಗುತ್ತೆ, ಅದೆಲ್ಲ ಏನು ಬೇಡ, ಒಂದಿಷ್ಟು ದಿವಸ ನೀನು ನಿಮ್ಮ ತವ್ರ ಮನೇಲೇ ಇರು ಆಯಿತಾ ಅಂತಾರೆ ಕಲ್ಯಾಣಿ. ಅತ್ತೆ ಅದು ನಾನು ರಾಮ್ ಅಂತ ಪ್ರೇಮ ಹೇಳುವಾಗ, ಪೂಜೆ ಹರಕೆ ಅಂತ ಬಂದಾಗ ನೀನು ನಿಯತ್ತಾಗೆ ಮಾಡ್ತೀಯ ಅಲ್ವಾ ಪ್ರೇಮ, ಹಾಗೆ ನಿಮ್ಮ ಮನೆಯವರಿಗೂ ಅವಕಾಶ ಮಾಡಿಕೊಡು ಅಂತಾನೆ ರಾಮ್. ನಾನು ಬ್ಯಾಗ್ ನೀನು ಬ್ಯಾಗೆಲ್ಲ ಪ್ಯಾಕ್ ಮಾಡ್ಕೋತೀನಿ ಅಂತಾಳೆ ಕಾವ್ಯ. ಗಂಡನ ಬಿಟ್ಟು ಹೋಯ್ತೀನಿ ಅಂತ ಚೂರು ಬೇಸರ ಬೇಡವಾ ಅಂತ ಮಹಾದೇವ ಯೋಚನೆ ಮಾಡ್ತಾನೆ. ನೀನು ಪ್ಯಾಕ್ ಮಾಡ್ಕೊ ಹೋಗು ಪ್ರೇಮ ಅಂತಾನೆ ರಾಮ್. ಪರವಾಗಿಲ್ಲ, ಅಲ್ಲಿ ನನ್ನ ಬಟ್ಟೆ ಇದೆ ಅಂತಾಳೆ ಪ್ರೇಮ. ಹೇಗೆ ಪ್ರೇಮ, ಹೋಗು ರೆಡಿಯಾಗು ಅಂತಾರೆ ಕಲ್ಯಾಣಿ. ಹೋಗಿ ಹೋಗಿ ನೀವು ಹೋದ್ಮೇಲೆ ವಾಪಸ್ ಇಲ್ಲಿಗೆ ಬರದೇ ಇರೋ ಹಾಗೆ ಖಂಡಿತ ನಾನೇನಾದರೂ ಮಾಡೇ ಮಾಡ್ತೀನಿ ಅಂತ ಮಹೇಶ್ವರಿ ಯೋಚನೆ ಮಾಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.